ಮಾಘಪುರಾಣ ಅಧ್ಯಾಯ ಹನ್ನೊಂದು ಸ್ನಾನ ವ್ರತ ಮಹಿಮೆ ದೇವತೆಗಳು ಮಹಾವಿಷ್ಣುವು ಹೇಳಿದ್ದುದನ್ನು ಕೇಳಿ ತಮ್ಮ ಅನುಮಾನವನ್ನು ದೂರ ಮಾಡಿಕೊಂಡರು ಶ್ರೀಹರಿಯು ಮಾತನಾಡಿ ದೇವತೆಗಳೇ ವಿಶ್ವಾಮಿತ್ರ ಮುನಿ ಸ್ನಾನದಿಂದ ಕಪಿ ರೂಪವನ್ನು ಕಳೆದುಕೊಂಡನೆಂದ ಮೇಲೆ ದೇವೇಂದ್ರನು ಮಾಘಸ್ನಾನದಿಂದ ಕತ್ತೆ ಮುಖವನ್ನು ಕಳೆದು ಮೊದಲಿನ ರೂಪವನ್ನು ತಾಳುವುದರಲ್ಲಿ ಸಂದೇಹವಿಲ್ಲ ಆದರೂ ನಿಮ್ಮ ಸಂದೇಹ ನೀಗಿಸಿಕೊಳ್ಳಲು ಮಾಸದ ಮಹಿಮೆ ಏನೆಂಬುದನ್ನು ನನ್ನ ಬಾಯಿಂದಲೇ ಕೇಳಿ ಮಾಸ ಪವಿತ್ರವಾದ ಮಾಸ ಈ ಮಾಸದ ಎಲ್ಲ ದಿನಗಳೂ ಒಳ್ಳೆಯ ದಿನಗಳು ಶುಕ್ಲ ಹುಣ್ಣಿಮೆ ಪುಣ್ಯ ದಿನದಂದು ಸ್ನಾನ ಮಾಡುವವರು ಸಕಲ ಪಾಪರಾಶಿಗಳಿಂದಲೂ ಮುಕ್ತರಾಗುವರು ಈ ಸ್ನಾನವನ್ನು ಸೂರ್ಯೋದಯವಾಗುವಾಗ ಮಾಡಬೇಕು ಬಳಿಕ ಶ್ರೀ ಹರಿಯ ಪೂಜೆ ಮಾಡಿ ಮಾಘಪುರಾಣ ಪಾಲಿಸುವವರು ವಿಷ್ಣು ಲೋಕವನ್ನು ಸೇರುವರು ಗಂಗಾ ಯಮುನಾ ನದಿಗಳು ಸಂಗಮವಾಗುವ ಪ್ರಯಾಗ ಕ್ಷೇತ್ರ ಮಾಘಸ್ನಾನಕ್ಕೆ ಅತ್ಯುತ್ತಮ ಸ್ಥಳವಾಗಿದೆ ಪ್ರಯಾಗವನ್ನು ತೀರ್ಥರಾಜನೆಂದು ಕರೆಯುತ್ತಾರೆ ಸಿತಾ ಸಿತಾಸಿತೇ ಸರಿತೆ ಯತ್ರ ಸಂಗತೆ ತತ್ರಾಪ್ಲುತಾ ವಯುತ್ಪತ್ ತಂತಿ ಎಂದು ರುಕ್ಕಿನಲ್ಲಿ ಹೇಳಿರುವಂತೆ ಗಂಗಾ ಯಮುನಾ ಸರಸ್ವತಿಯರ ಸಂಗಮದಲ್ಲಿ ಸ್ನಾನ ಮಾಡಿದವರಿಗೆ ಸ್ವರ್ಗ ಮೋಕ್ಷಗಳು ಎರಡೂ ದೊರೆಯುತ್ತದೆ ಇದು ತ್ರಿವೇಣಿ ಸಂಗಮ ಎನಿಸಿದೆ ಗಂಗಾ ಯಮುನ ಮಧ್ಯಭಾಗವು ಗಾರ್ಹ ಪತ್ಯಾಗ್ನಿ ಗಂಗೆಯ ಆಚೆಯ ತೀರ ಆಹವನೀಯಾಗ್ನಿ ಯಮುನೆಯ ಈಚೆಯ ತೀರ ದಕ್ಷಿಣಾಗ್ನಿ ಹೀಗೆ ಮೂರು ಅಗ್ನಿಗಳು ಒಂದೆಡೆ ಸನ್ನಿಹಿತವಾಗಿದೆ ಕಾರಣ ಒಂದು ದಿನ ಅಲ್ಲಿ ವಾಸ ಮಾಡಿದರೂ ಮೂರು ಅಗ್ನಿಗಳನ್ನು ಪೂಜಿಸಿದ ಫಲವು ದೊರೆಯುತ್ತದೆ ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಪ್ರಯಾಗದ ಕುಂಭಮೇಳ ನಡೆಯುತ್ತದೆ ಪ್ರಯಾಗದಲ್ಲಿನ ಮಾಘಸ್ನಾನ ಶುಭಕರ ದ್ವಾದಶ ಮಾಸಗಳಲ್ಲಿ ಸರ್ವಶ್ರೇಷ್ಠವಾದುದು ಹೇಗೆಂದರೆ ನದಿಗಳಲ್ಲಿ ಗಂಗಾ ನದಿ ಶಾಸ್ತ್ರಗಳಲ್ಲಿ ವೇದ ರಾಜರಲ್ಲಿ ರಾಮ ಸ್ತ್ರೀಯರಲ್ಲಿ ಲಕ್ಷ್ಮಿ ವೃಕ್ಷಗಳಲ್ಲಿ ಅಶ್ವತ್ಥ ತೇಜಸ್ಸಿನಲ್ಲಿ ಸೂರ್ಯ ಇದ್ದಂತೆ ಪ್ರಯಾಗವು ಅಲ್ಲದೆಯೇ ಕೃಷ್ಣವೇಣಿ ನದಿ ಗೋಕರ್ಣ ಕ್ಷೇತ್ರ ಕಾವೇರಿ ನರ್ಮದಾ ಸರೆಯು ತಾಮ್ರಪರ್ಣಿ ಮೊದಲಾದ ತೀರ್ಥಗಳಲ್ಲಿ ನಿತ್ಯ ಸ್ನಾನ ಮಾಡಿ ಪಡೆಯುವ ಫಲವನ್ನೇ ಮಾಘ ಮಾಸದಲ್ಲಿ ಮೂರೇ ದಿನಗಳು ಶ್ರದ್ಧಾಭಕ್ತಿಗಳಿಂದ ಸ್ನಾನ ಮಾಡಿ ಪಡೆಯಬಹುದು ಸ್ನಾನ ನಂತರ ಸಾಲಿಗ್ರಾಮದಲ್ಲಿರುವ ನನ್ನನ್ನು ಅಭಿಷೇಕ ಮಾಡಿ ಭಕ್ತಿಯಿಂದ ಪೂಜಿಸುವವರಿಗೆ ಪುನರ್ಜನ್ಮವಿಲ್ಲ ಅವರು ವೈಕುಂಠವನ್ನು ಪಡೆಯುವರು ಮಾಸದ ಅಧಿದೇವತೆ ನಾನೇ ಆಗಿದ್ದೇನೆ ಸ್ನಾನ ಮಾಡಿ ನನ್ನನ್ನು ಪೂಜಿಸುವವರು ನನ್ನ ಸಾನ್ನಿಧ್ಯವನ್ನು ಪಡೆಯುವರು ಸ್ನಾನ ಮಾಡಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಮಾಘಪುರಾಣವನ್ನು ಹೇಳುವವನು ನನಗೆ ಪರಮ ಪರಮ ಪ್ರಿಯನಾಗಿ ಪರಮಪ್ರಿಯನಾಗಿ ಪರಮಶ್ರೋತ್ರಿಯನೆನಿಸಿಕೊಳ್ಳುವನು ತಪ್ಪದೇ ನನ್ನನ್ನು ಸೇರಿ ಸುಖಿಸುವನು ಮಾಘ ಮಾಸದಲ್ಲಿ ನಾನು ವಾಸವಾಗಿರುವ ಸಾಲಿಗ್ರಾಮದ ಬಳಿ ದೀಪ ಹಚ್ಚುವವರು ಉತ್ತಮ ಜ್ಞಾನವನ್ನೂ ಪಡೆದು ಅಂತ್ಯದಲ್ಲಿ ನನ್ನನ್ನು ಸೇರುವರು ದೇವತೆಗಳೇ ನಾನು ನಿಮಗೆ ಮಾಸದ ಮಹಿಮೆಯನ್ನು ಹೇಳಿರುವೆನು ಇನ್ನು ಅನುಮಾನ ಬೇಡ ಸ್ನಾನ ಪವಿತ್ರ ಅಘನಾಶಕ ನೀವೀಗಿಂದೀಗಲೇ ಪದ್ಮಪರ್ವತಕ್ಕೆ ಹೋಗಿ ಅಲ್ಲಿ ಗುಹೆಯಲ್ಲಿ ಕತ್ತೆ ಮುಖದ ಇಂದ್ರನನ್ನು ಕಂಡು ಅವನಿಗೆ ಮಾಗವ್ರತದ ಮಹಿಮೆಯನ್ನು ಹೇಳಿ ಬೇಗನೆ ತುಂಗಭದ್ರಾ ನದಿಯ ಜಲದಲ್ಲಿ ಮಾಘಸ್ನಾನ ಮಾಡಿಸಿ ಉತ್ತಮ ರೂಪವನ್ನು ಕೊಡಿಸಿ ಎಂದು ಶ್ರೀಹರಿಯು ಅಂತರ್ಧಾನನಾದನು ಶ್ರೀಹರಿಯು ಹೇಳಿದಂತೆ ದೇವತೆಗಳು ಬೇಗನೆ ಪದ್ಮ ಪರ್ವತದ ಹೆಜ್ಜೆ ಹಾಕಿದರು ಕ್ಷಿಪ್ರದಲ್ಲೇ ಪದ್ಮ ಪರ್ವತವನ್ನು ತಲುಪಿ ಇಂದ್ರನಿಗೆ ಹುಡುಕತೊಡಗಿದರು ಹಾಗೆ ಹುಡುಕುತ್ತಿರುವಾಗ ಅವರಿಗೆ ಒಂದು ದೊಡ್ಡ ಪ್ರಾಣಿ ಕಾಣಿಸಿತು ಅದು ವಿಕಾರವಾಗಿತ್ತು ಅದರ ಶರೀರ ದೊಡ್ಡದಾಗಿತ್ತು ಅದಕ್ಕೊಂದು ಸಣ್ಣ ಬಾಲವಿದ್ದಿತು ಅದರ ಕಣ್ಣುಗಳು ಪಾದಗಳು ಪುಟ್ಟದಾಗಿದ್ದವು ಅದು ಗುಡುಗಿನ ಧ್ವನಿ ಮಾಡಿದುದನ್ನು ಕಂಡು ದೇವತೆಗಳು ಇವನಾರೋ ರಾಕ್ಷಸನಿರಬೇಕು ಎಂದುಕೊಂಡರು ಕ್ರಮೇಣ ಅದೊಂದು ಪ್ರಾಣಿ ಎಂಬುದು ಅವರ ಅರಿವಿಗೆ ಬಂದಿತು ಬಳ್ಳಿಗಳಿಂದ ಕಟ್ಟಲು ಹೋದರೂ ಆಗಲಿಲ್ಲ ಕಡೆಗೆ ತುಂಗಭದ್ರಾ ನದಿಯ ಜಲದಿಂದ ಸ್ನಾನ ಮಾಡಿಸಿದರು ಆಗ ಮಾಘ ಮಾಸ ಮಾಘ ಸ್ನಾನದ ಫಲವಾಗಿ ಪ್ರಾಣಿ ತನ್ನ ವಿಕಾರವಾದ ಶರೀರವನ್ನು ಕಳೆದುಕೊಂಡು ದಿವ್ಯ ಅಲಂಕೃತ ಹೆಂಗಸಿನ ರೂಪ ತಾಳಿತು ತನ್ನ ಕುರೂಪ ಓದುದಕ್ಕೆ ಅವಳು ಸಂತೋಷಿಸಿ ದೇವತೆಗಳಿಗೆಲ್ಲ ನಮಸ್ಕಾರ ಮಾಡಿದಳು ಆಗ ದೇವತೆಗಳು ಇದೇನು ಮಾಯೆಯಮ್ಮ ನೀನಾರು ನಾವಿಲ್ಲಿ ನಮ್ಮ ಒಡೆಯನ್ನನ್ನ ರಸಿ ಬಂದೆವು ನೀನು ಎದುರಾದೆ ಆದರೆ ಪ್ರಾಣಿ ರೂಪದಲ್ಲಿದ್ದ ನಿನ್ನನ್ನು ಕಟ್ಟಿಹಾಕಲು ನೋಡಿದೆವು ಆಗಲಿಲ್ಲ ಈಗ ಸ್ನಾನ ಮಾಡಿಸಿದ ಮೇಲೆ ನೀನು ಜಗದೇಕ ಸುಂದರಿಯಾಗಿ ರೂಪಾಂತರಗೊಂಡಿರುವೆ ದಯಾಮಾಡಿ ನಿನ್ನ ಚರಿತ್ರೆಯನ್ನು ತಿಳಿಸು ಎಂದು ಕೇಳಿದರು ಎಂಬಲ್ಲಿಗೆ ಮಾಘಪುರಾಣ ಹನ್ನೊಂದನೇ ಅಧ್ಯಾಯವು ಮುಗಿಯಿತು